ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ನಡೆದ 7ನೇ ವರ್ಷದ ಸಮಾಜ ಸೇವೆ ಸ್ನೇಹಿತರ ಬಳಗ ಅಧ್ಯಕ್ಷರು ಶ್ರೀ ಬಿ ಅಬ್ದುಲ್ ರೆಹಮಾನ್ ಇವರ ಅಧ್ಯಕ್ಷತೆಯಲ್ಲಿ ಉಚಿತ ಕಣ್ಣಿನ ಶಸ್ತ್ರ ಚಿಕಿತ್ಸೆ ಶಿಬಿರ ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ ಸ್ನೇಹಿತರ ಬಳಗದ ಉದ್ದೇಶ. ಈ ಸಂದರ್ಭದಲ್ಲಿ ನೇತ್ರಲಕ್ಷ್ಮಿ ವೈದ್ಯಾಲಯ ಡಾಕ್ಟರ್ ದೇಶಪಾಂಡೆ ಹಾಗೂ ಸ್ನೇಹಿತರ ಬಳಗದ ಉಪಾಧ್ಯಕ್ಷ ಬಿ ಖಾದರ್ ಬಾಷಾ, ಸದಸ್ಯರಾದ ಅಬ್ದುಲ್ ವಾಹಿದ್ ಆಜಂ ಬಾಷಾ ಹಾಗೂ ಎನ್ಎಸ್ಎಸ್ ವಿಭಾಗದ ಅಧಿಕಾರಿ ಜಗದೀಶ್ ಸುರೇಶ್ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶಿವಣ್ಣ ಫೈರೋಜ್ ಆಲಂ ಮೌಲ್ವಿ ಸಾಬ್, ಗ್ರಾಮ ಪಂಚಾಯಿತಿ ಸದಸ್ಯಗಳಾದ ಮೆಹಬೂಬ್ ಬಾಷಾ, ಚನ್ನಬಸಪ್ಪ, ಕೊಟ್ರೇಶ್, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹೊನ್ನೂರಲಿ ಮರಬ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಗುರುಗಳು ಚಂದ್ರಪ್ಪ, ಎನ್ಎಸ್ಎಸ್ ವಿಭಾಗದ ಅಧಿಕಾರಿ ಜಗದೀಶ್ ಸುರೇಶ್ ರೆಡ್ಡಿ. 110 ಮಂದಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ, ಒಪಿಡಿ 530 ಜನರಿಗೆ ಸೇವೆ ಸಲ್ಲಿಸಲಾಯಿತು. ಸ್ನೇಹಿತರ ಬಳಗದ ಉದ್ದೇಶ ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ. ಸರ್ವೇ ಜನ ಸುಖಿನೋ ಭವಂತು. ವರದಿ ವೀರೇಶ್ ಎಚ್ ಕೂಡ್ಲಿಗಿ, KS news 24x7.
ಶತಮಾನದಲ್ಲಿ ಹೇಳಿದ್ದಾರೆ ಅವರು. 11ನೇ ಶತಮಾನದಲ್ಲಿ ಹೇಳಿದ್ದಾರೆ. ಸುಮಾರು ಎಷ್ಟೋ ತಲೆಗಳು ಹೋದ್ರು ಕೂಡ ಆ ಮಾತಿನ ವಾಕ್ಯದ ನಿಜವಾಗ್ಲೂ ಸತ್ಯ ಇದೆ. ಅದನ್ನು ನಾನು ಸೇವೆ ಮಾಡ್ತಾನೆ ಬರ್ತಾ ಇದ್ದೀನಿ. ಹಾಗಾಗಿನೇ ಈ ಒಂದು ಸೇವೆಗೆ ಕಳೆದ ನಮ್ಮ ಕೂಡ್ಲಿಗೆ ಸೇವೆ ಮಾಡುವ ಮನಸ್ಥಿತಿಯನ್ನು ನಾವು ಹುಟ್ಟಾಕ್ಬೇಕು. ಅವಾಗಲೇ ಏನಾದ್ರೂ ಗ್ರಾಮ ಜನ ನಮ್ಮ ಒಳ್ಳೆತನವನ್ನು ಸೇವೆ ಮಾಡುವ ಮನಸ್ಥಿತಿಯನ್ನು ನಾವು ಹುಟ್ಟಾಕ್ಬೇಕು. ಅವಾಗಲೇ ಏನಾದ್ರೂ ಗ್ರಾಮ ಜನ ನಮ್ಮ ಒಳ್ಳೆತನವನ್ನು ಜನರಿಗೆ ವ್ಯಕ್ತಪಡಿಸೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರಂತ ಎಲ್ಲ ನನ್ನ ಆತ್ಮೀಯರಿಗೆ ಹಾಗೂ ನೀವೆಲ್ಲ ಶಿಬಿರಾರ್ಥಿಗಳಿಗೆ ಶುಭವಾಗಲಿ ಅಂತ ಹೇಳ್ಕಂತ ಈ ಒಂದು ನನ್ನ ಅಧ್ಯಕ್ಷ ಭಾಷಣ.